ಹಾಯ್ ಎಲ್ರಿಗೂ ನಮಸ್ತೆ. ನಾವು ಇದನ್ನ ಒಂದು ಸುಂದರವಾದಂಥ ಕಂಡೀಷನ್ ಆಗಿರೋ 5 ಎಕರೆ ಕಾಫಿ ತೋಟನ ನೋಡೋಕೆ ಬಂದಿದ್ದೀವಿ. ನೋಡಿ, ನೀವು ಇವಾಗ ಏನು ರಸ್ತೆನ ನೋಡ್ತಿದ್ದೀರಾ, ಈ ಟಾರ್ ರಸ್ತೆಯಿಂದ 1 ಕಿಲೋಮೀಟ್ರ್ ಮಡ್ ರೋಡ್ ಹೋದರೆ ಪ್ರಾಪರ್ಟಿಗೆ ರೀಚ್ ಆಗ್ತೀವಿ. ಈ ಲೊಕೇಶನಿಂದ ಎಕ್ಸಾಕ್ಟಾಗಿ 1 ಕಿಲೋಮೀಟ್ರಿಗೆ ನಮಗೊಂದು ಒಳ್ಳೆ ಪ್ರಾಪರ್ಟಿ ಸಿಗುತ್ತೆ. ಏನು ತೋಟ ನೋಡ್ತಿದ್ದೀರಾ, ಇದೇ ಥರ ಕಂಡೀಷನ್ ತೋಟ ಮಾಡ್ಬೋದು ಆ ಜಾಗದಲ್ಲಿ. ನೋಡಿ, ಇದು ಪ್ರಾಪರ್ಟಿಗೆ ಹೋಗುವಂಥ ರಸ್ತೆ. ಪ್ರಾಪರ್ಟಿ ನೋಡಿ, ಬಲಭಾಗದಲ್ಲಿ ಏನು ನೀವು ನೋಡ್ತಿದ್ದೀರಾ ಇದೇ ಪ್ರಾಪರ್ಟಿ. ನಿಮಗೆ ಕಾರ್ನರ್ ಪ್ರಾಪರ್ಟಿ ಇದು. 2 ಸೈಡ್ ರೋಡ್ ಬರುತ್ತೆ. ಹಾಗೆ ಅರೇಬಿಕಾ ಕಾಫಿ ತೋಟ.
ಅಲ್ಲಿ ತನಕ ಬಂತು ಫೆನ್ಸಿಂಗ್.
ಈ ಪ್ರಾಪರ್ಟಿಯ ಲೊಕೇಶನ್ ಹಾಸನ ಜಿಲ್ಲೆ ಬೇಲೂರು ತಾಲೂಕು ಬರುತ್ತೆ. ಹಾಗೆ ಬೇಲೂರಿಂದ ಈ ಪ್ರಾಪರ್ಟಿಗೆ 15ರಿಂದ 18 ಕಿಲೋಮೀಟ್ರ್ ಆಗುತ್ತೆ. ಬಿಕ್ಕೂಡ್ಗೂ ಕೂಡ ಈ ಪ್ರಾಪರ್ಟಿ ತುಂಬ ಹತ್ತಿರ ಆಗುತ್ತೆ. ಹಾಗೆ ವೆಲ್ ಕಂಡೀಷನ್, ಗುಡ್ ಕಂಡೀಷನ್ ತೋಟ ಅಂತ ಹೇಳ್ಬೋದು. ನೋಡಿ, ಪ್ಲಾಂಟೇಷನ್ನ ನೀವು ನೋಡ್ತಿದ್ರೆ ಹೇಗಿದೆ ಅಂತ. The best ಲೊಕೇಶನಲ್ಲಿದೆ. ಮೊದಲೇ ನಾನು ಹೇಳ್ದಂಗೆ ಟಾರ್ ರಸ್ತೆಯಿಂದ 1 ಕಿಲೋಮೀಟರ್ ಜಲ್ಲಿ ರಸ್ತೆ. ಈ ಪ್ರಾಪರ್ಟಿ ಪಕ್ಕದಲ್ಲೇ ಮನೆಗಳಿದೆ, ಹಳ್ಳಿ ಇದೆ. ಮತ್ತು ಈ ಪ್ರಾಪರ್ಟಿಯಲ್ಲಿ ಬೋರ್ವೆಲ್ ಕೂಡ ಇದೆ, ಸಿಲ್ವರ್ ಓಕ್ ಮರಗಳಿದೆ. ಹಾಗೆ ಎಲ್ಲ ಸಿಲ್ವರ್ ಓಕ್ ಮರಗಳಿಗೆ ಹೊಸದಾಗಿ ಪೆಪ್ಪರ್ನ ಹಾಕ್ಸಿದ್ದಾರೆ. ಪೆಪ್ಪರ್ ಹಾಕಿ ಇವರು 1.5 ವರ್ಷದಿಂದ 2 ವರ್ಷ ಆಗಿದೆ. ಇನ್ನೊಂದು 2 ವರ್ಷ ಕಳೆದ್ರೆ ಬಂಪರ್ ಬೆಳೆ ಅಂತ ಹೇಳ್ಬೋದು. ಒಳ್ಳೆ ಮೆಣಸಾಗುತ್ತೆ, ಹಾಗೆ ಒಳ್ಳೆ ಕಾಫಿ ಕೂಡ ಆಗುತ್ತೆ. ಒಳ್ಳೆ ಜಾಗ, ತುಂಬ ಚೆನ್ನಾಗಿದೆ. ಒಂದು 5 ಎಕರೆ ಪ್ರಾಪರ್ಟಿ ನೋಡ್ತಿರೋರಿಗೆ ಇದು the best property ಅಂತ ಹೇಳ್ತೀನಿ. ಇನ್ನು ಪ್ರೈಸ್ ನಿಮಗೆ ಮೊದಲೇ ಹೇಳ್ಬಿಡ್ತೀನಿ. ನೋಡಿ, 35 ಲಕ್ಷ ಸೆಲ್ಲರ್ ಹೇಳ್ತಿದ್ದಾರೆ. ನೆಗೋಷಿಯಬಲ್ ಆಗೋ ಚಾನ್ಸಸ್ ತುಂಬ ಕಮ್ಮಿ ಇದೆ. ಚೆನ್ನಾಗಿದೆ ಜಾಗ. ಆನ್ ಟೇಬಲ್ ಕೂತ್ಕೊಂಡ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು, ಇಲ್ಲ ಆಗದೇ ಇರ್ಬೋದು. ಬಟ್ ಇವ್ರು 35 ಬೇಕು ಅಂತ ಫಿಕ್ಸ್ ಆಗಿಬಿಟ್ಟಿದ್ದಾರೆ. ವರ್ತ್ ಪ್ರಾಪರ್ಟಿ ಅಂತ ಹೇಳ್ತೀನಿ. ಎಲ್ಲ 35, 40 ಲಕ್ಷ, 50 ಲಕ್ಷ ತನಕ ಆಗ್ಬಿಟ್ಟಿದೆ. ಸೊ ಇದೊಂದು 5 ಎಕರೆ ನೋಡ್ತಿರೋರಿಗೆ the best property. ಒಂದು ಫಾರ್ಮ್ ಹೌಸ್ ಮಾಡ್ಕೊಂಡಿರೋದಕ್ಕೆ ಸೂಪರ್ಬ್ ಜಾಗ ಅಂತ ಹೇಳ್ಬೋದು, ಸೇಫ್ಟಿ ಜಾಗ ಅಂತ ಹೇಳ್ಬೋದು. ಎಲ್ಲ 5 ಎಕರೆಲಿ ಯಾವ ಮೂಲೆಯಿಂದ ಯಾವ ಮೂಲೆಗೆ ಹೋದ್ರೂ ಒಂದೇ ಕಂಡೀಷನ್ ಇದೆ. ಇನ್ನೂ 2 ವರ್ಷ 3 ವರ್ಷ ಆದರೆ ಇನ್ನೂ ಇನ್ಕಮ್ ಜಾಸ್ತಿ ಆಗುತ್ತೆ. ಒಂದು 10ರಿಂದ 12, 13 ಲಕ್ಷ ಇನ್ಕಮ್ ಬರ್ತಿದೆ ಪ್ರೆಸೆಂಟ್ ಇವಾಗ. The best ಜಾಗ ಅಂತ ಹೇಳ್ತೀನಿ. ತುಂಬ ದಿನದ ನಂತರ ಈ ಥರ ನಮಗೆ ಒಂದು ಒಳ್ಳೆ ಪ್ರಾಪರ್ಟಿ ಸಿಕ್ಕಿದೆ. ಒಂದು ಒಳ್ಳೆ ಏರಿಯಾದಲ್ಲಿ ಕೂಡ ಇದೆ. ಈ ಪ್ರಾಪರ್ಟಿಯಿಂದ ಒಂದು 3 ಕಿಲೋಮೀಟ್ರ್ ಹತ್ರ ನಿಮ್ಗೆ ಒಂದು ಟೌನ್ ಕೂಡ ಸಿಗುತ್ತೆ.
ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ರೆಡಿ ಫಾರ್ rigistration ಗೆ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಯಾವುದೇ ರೀತಿ ಲಿಟಿಗೇಷನ್ಸ್ ಆಗಲಿ, ಸಮಸ್ಯೆ ಆಗಲಿ, ತಕರಾರು ತಂಟೆ ಏನೂ ಇಲ್ಲ. ಜಿನಿಯನ್ ಪ್ರಾಪರ್ಟಿ ಹಾಗೆ ಜಿನಿಯನ್ ಸೆಲ್ಲರ್ ಕೂಡ. ಪ್ರಾಪರ್ಟಿಯ ಎಲ್ಲ ಕಡೆ ಡೆಡ್ಲೈನ್ ವ್ಯವಸ್ಥೆ ಮಾಡಿದ್ದಾರೆ, ಎಲ್ಲ ಕಡೆ ಜೆಟ್ಟಿಟ್ಟಿದ್ದಾರೆ, ನೀರಿನ ಸಮಸ್ಯೆನೇ ಇಲ್ಲ. ಹಾಗೆ ಅಕ್ಕಪಕ್ಕ ಮನೆಗಳು ತುಂಬ ಇರೋದ್ರಿಂದ ಯಾವುದೇ ರೀತಿ ಕೆಲಸಗಾರರ ಸಮಸ್ಯೆಗಳು ಕೂಡ ಇಲ್ಲ. ನೀವು ತೋಟ ನೋಡಿದ್ರೇ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಕೆಲಸ ಮಾಡಿಸಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಹಾಗೆ ಪ್ಲಾಂಟೇಷನ್ ನೋಡಿ ಎಷ್ಟು ಹೆಲ್ದಿ ಆಗಿದೆ. ಈ ಏರಿಯಾದಲ್ಲಿ ವರ್ಷಕ್ಕೆ 60ರಿಂದ 80 ಇಂಚ್ ಮಳೆ ಆಗುತ್ತೆ. ಸಾಯಿಲ್ ಕೂಡ ತುಂಬ ಚೆನ್ನಾಗಿದೆ ನೋಡಿ. ಬೋರ್ವೆಲ್ ನೋಡ್ತಿದ್ರ ನೀವು, ಪ್ಲಾಂಟೇಷನ್ ನೋಡಿ ಹೇಗಿದೆ ಅಂತ. ಸಖತ್ ಈಲ್ಡಿಂಗ್ ಇದೆ. ಎಲ್ಲ ಅರೇಬಿಕಾ ಪ್ಲಾಂಟೇಷನ್ ಆಗಿದೆ. 5 ಎಕರೆ ಪೂರ್ತಿ ಅರೇಬಿಕಾ ಪ್ಲಾಂಟೇಷನ್ ಇದೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಹಾಗೆ ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ಪ್ರಾಪರ್ಟಿ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ.